ಒಂದು ಬಸವ ITI sir, ನಮ್ಮ ಹೆಸರು ತಿಪ್ಪಣ್ಣ ಎಂ ಹೊಸಮನೆ ಅಂತೇಳಿ. ನಮ್ಮ ಸಂಸ್ಥೆ ಬಂದು ಬಸವ ಕೈಗಾರಿಕೆ ತರಬೇತಿ ಸಂಸ್ಥೆ ಅಂತೇಳಿ. ನಮ್ಮ ಸಂಸ್ಥೆಯಲ್ಲಿ ವಿವಿಧ ರೀತಿಯ ಕೃಷಿ ಉಪಕರಣಗಳನ್ನ ಈ ವರ್ಷದ ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಕಳೆದ ಸಾಲಿನಲ್ಲಿ ಎಲೆಕ್ಟ್ರಿಕಲ್ ಸೋಲಾರ್ ಬೈಕ್ ಮತ್ತು ಆಟೋನ ಮಾಡಿದ್ರು. ಈ ವರ್ಷ ಪವರ್ ಎಲೆಕ್ಟ್ರಿಕಲ್ ಟ್ರಿಲ್ಲರ್ ಮತ್ತು ವೀಡರ್ ಅನ್ನ ಮಾಡಿದ್ದಾರೆ. ಆಮೇಲೆ ಸ್ಪ್ರೇಯರ್ಸ್ ಮಾಡಿದ್ದಾರೆ. ಇದೇ ತರ ವಿವಿಧ ರೀತಿಯ ಉಪಕರಣಗಳನ್ನು ನಮ್ಮ ಬಸವ ITIದಲ್ಲಿ ನಮ್ಮೆಲ್ಲ ಮಕ್ಕಳ ಜೊತೆಗೆ ಅವರ ಒಂದು ಕೌಶಲ್ಯನ ವೃದ್ಧಿ ಮಾಡೋ ಸಲುವಾಗಿ ಪ್ರತಿ ವರ್ಷ ಕೂಡ ನಾವು ಈ ತರ ಒಂದಿಷ್ಟು ಕೌಶಲ್ಯ ಸಂಬಂಧಿಸಿದಂತ ಉಪಕರಣಗಳನ್ನ ಮಾಡ್ತಾ ಇದ್ವಿ. ಅದಾದ್ಮೇಲೆ ನಮ್ಗೆ UNDP ಇಂದ ರಾಜ್ಯ ಸರ್ಕಾರದ ವತಿಯಿಂದ ಸರಿಸುಮಾರು 6 ಲಕ್ಷ ಅವಾರ್ಡ್ ಆಗಿದೆ. ಅಂದ್ರೆ ಮುಂಚೆ ನಾವು ಸೋಲಾರ್ ಎಕ್ವಿಪ್ಮೆಂಟ್ಸ್ ಮಾಡಿದ್ವಿ, ಆಮೇಲೆ ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ ಅಂತೇಳಿ ವೇಸ್ಟ್ ಇಂದ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡೋದು, ಈ ತರ ಎಲ್ಲ ಉಪಕರಣಗಳನ್ನ ನಾವು ಮಾಡೋದ್ರಿಂದ ನಮ್ಗೆ ಸಾಕಷ್ಟು ಮಕ್ಕಳಲ್ಲಿ ಪ್ರತಿಭೆಯನ್ನ ಅನ್ವೇಷಣೆ ಮಾಡೋಕೆ ನಮ್ಮ ಸಂಸ್ಥೆಯಲ್ಲಿ ಬಹಳ ಅನುಕೂಲವಾಗಿದೆ. ಈ ತರ ಈ ಕೃಷಿ ಮೇಳಗಳನ್ನ ವರ್ಷ ಆಯೋಜನೆ ಮಾಡಿದ್ರೆ ನಮ್ಮಲ್ಲಿ ಮಕ್ಕಳಿರೋ ಒಂದಿಷ್ಟು ಪ್ರೋತ್ಸಾಹ, ಒಂದಿಷ್ಟು ಏನಾದ್ರೂ ಅವರ ಐಡಿಯಾಗಳನ್ನ ಎಕ್ಸ್ಪೋಸರ್ಗೆ ಒಂದು ಒಳ್ಳೆ ಅವಕಾಶ. ಇಷ್ಟು ಇನ್ನು ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ ಮಾಡೋಕಿದೆ. ನಮಗೆ ಆರ್ಥಿಕ ಸಹಾಯ ಯಾರಾದ್ರೂ ನಮ್ಮ R&Dಗೆ ಕೊಟ್ರಪ್ಪ ಅಂದ್ರೆ ಇನ್ನೂ ಬೇರೆ ಬೇರೆ ಅನ್ವೇಷಣೆಗಳಿದೆ ನಮ್ಮಲ್ಲಿ ಮಾಡೋಕೆ ನಾವು ಸದಾ ಸಿದ್ಧರಾಗಿ.
ಒಂದೊಂದು ಏನೇನು ವೆಹಿಕಲ್ಸ್ ಅಂತ ಎಕ್ಸ್ಪ್ಲೇನ್.
ಎಸ್, ಓಕೆ. ಇದು ಸೋಲಾರ್ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾ. ಇದರಲ್ಲಿ ಸುಮಾರು ಒಂದು 6ರಿಂದ 8 ಜನ ಪ್ರಯಾಣ ಮಾಡ್ಬೋದು. ಸರಿ ಸುಮಾರು 1 ಟನ್ ವರೆಗೆ ವೇಟ್ ಇದನ್ನ ಲೋಡ್ ಪೇ ಲೋಡ್ ತಗೋಬಹುದು. ಇದು ಸೋಲಾರ್ ಇಂದ ಚಾರ್ಜ್ ಆಗುತ್ತೆ, ಕರೆಂಟ್ ಇಂದ ಗ್ರಿಡ್ ಇಂದ ಕೂಡ ಚಾರ್ಜ್ ಮಾಡಬಹುದು. ಇದು ನೆಕ್ಸ್ಟ್ ಬಂದು ಸೋಲಾರ್ ಎಲೆಕ್ಟ್ರಿಕಲ್ ಬೈಕ್. ಈ ಎಲೆಕ್ಟ್ರಿಕಲ್ ಬೈಕ್ ಸರ್, ಇದು ಎಲೆಕ್ಟ್ರಿಕಲ್ ಬೈಕ್. ಇದು ಲಾಸ್ಟ್ ಇಯರ್ ವಿದ್ಯಾರ್ಥಿಗಳು ಮಾಡಿರೋದು. ಇದು ಒಂದು ಸಾರಿ ಚಾರ್ಜ್ ಮಾಡಿದ್ರೆ ಸುಮಾರು 50 ಕಿಲೋಮೀಟರ್. ನೀವು ಎಷ್ಟಾದ್ರು ಬ್ಯಾಟ್ರಿ ಪ್ಯಾಕ್ ಜಾಸ್ತಿ ಮಾಡಿದಂಗೆ ನೀವು 100 ಕಿಲೋಮೀಟರ್, 200 ಕಿಲೋಮೀಟರ್ ಕೂಡ ಮಾಡ್ಕೋಬಹುದು. ಇದು ನಾವು ಬ್ಯಾಟ್ರಿ ಇದು ಮಾಡೋದಕ್ಕೆ ಸುಮಾರು ಒಂದು 60,000 ರೂಪಾಯಿ ಎಕ್ಸ್ಪೆನ್ಸ್ ಆಗಿದೆ. ಇವನ್ ನಿಮ್ಮ ಯಾರಾದ್ರೂ ಕಸ್ಟಮರ್ ಕೇಳಿದ್ರೆ ಇದು ಮಾಡೋದಕ್ಕೆ ನಾವು ರೆಡಿ. ಇದು ಪವರ್ ಸ್ಪ್ರೇಯರ್ ಅಂತೇಳಿ. ಇದು ನಂಬರ್ ಆಫ್ ನಾಸಲ್ಸ್ ಇದೆ, ಅಂದ್ರೆ ವಿಡ್ತ್ ಜಾಸ್ತಿ ಏರಿಯಾನ ಕವರ್ ಮಾಡೋಕೆ ಈ ಸ್ಪ್ರೇಯರ್ನ ಮಾಡಿದ್ವಿ. ಎಲೆಕ್ಟ್ರಿಕಲ್ ಇದೆ ಮತ್ತು ಮ್ಯಾನ್ಯುವಲ್ ಕೂಡ ಇದೆ. ಅಂದ್ರೆ ರೋಲಿಂಗ್ ಆದ ತಕ್ಷಣ ಆಟೋಮೆಟಿಕ್ ಪಂಪಿಂಗ್ ಸಿಸ್ಟಮ್ ಮಾಡಿದ್ವಿ. ಇದು ಈ ವರ್ಷದ ಪ್ರಾಜೆಕ್ಟ್ ಆಗಿದೆ. ಇದು power electrical tiller plus weeder ಇದೆ. ಇದು ಸುಮಾರು ಇದಕ್ಕೆ 1 ಕಿಲೋವ್ಯಾಟ್ ಮೋಟರ್ ಯೂಸ್ ಮಾಡಿದ್ವಿ. ಆಮೇಲೆ ಇದನ್ನ ಸಾಲ್ ಬಿಡೋದಕ್ಕೆ ಮತ್ತು ಟಿಲ್ಲರಿಂಗ್ ಮಾಡೋದಕ್ಕೆ, ಹತ್ತಿ ಹೊಲದಾಗ ಅಲ್ಲಿ ಕಳೆ ಕೀಳೋಕೆ ಇದನ್ನ ಬಳಕೆ ಮಾಡ್ತದೆ. ಇದು ಈ ವರ್ಷದ ಪ್ರಾಜೆಕ್ಟ್. ಸಣ್ಣ ಪ್ರಮಾಣದ ರೈತರಿಗೋಸ್ಕರ ಅದು ಸೋಲಾರ್ ಸರ್ ಇದು ಸೋಲಾರ್ ಎಲೆಕ್ಟ್ರಿಕಲ್ ಟಿಲ್ಲರ್ ಮತ್ತು ಕುಂಟೆ ಮಾಡೋಕೆ ಯೂಸ್ ಮಾಡಿದ್ವಿ. ಸಣ್ಣ ಪ್ರಮಾಣದ ರೈತರಿಗೆ ಸೋಲಾರ್ ಇಂದ ಆಪರೇಟ್ ಆಗುತ್ತೆ, ಪ್ಲಸ್ ಬ್ಯಾಟ್ರಿ ಕೂಡ ಚಾರ್ಜಿಂಗ್ ಕೂಡ ಆಗಿ ನೀವು ಸಾರಿ ಸಣ್ಣ ಸಣ್ಣ ರೈತರಿಗೆ ಇದು ಅನುಕೂಲ ಆಗಲಿ ಅಂತೇಳಿ ಈ ವರ್ಷದ ಪ್ರಾಜೆಕ್ಟ್. ಈ ವರ್ಷದ ಪ್ರಾಜೆಕ್ಟ್ಗೆ ನಮಗೆ JTOಗಳಾದಂತ ಅವಿನಾಶ್ ಮತ್ತು ಉಮೈರಾ ತಬ್ಸಮ್ಮನವರು ಕೂಡ ಸಹಾಯ ಮಾಡಿ ಎಲ್ಲ ಮಕ್ಕಳಲ್ಲಿ ಅವರ ಪ್ರತಿಭೆ ಅನ್ವೇಷಣೆ ಮಾಡೋದಕ್ಕೆ ಸಹಾಯಕವಾಗಿದೆ. ಈ ಕೃಷಿ ಮೇಳ ನಮ್ಗೆ ಅತಿ ಬಹಳ ಉಪಯುಕ್ತ ಆಗಿದೆ. ನಮಗೆ ಖುಷಿ ಅನಿಸ್ತದೆ ಈ ತರ ಮೇಳ ಆಯೋಜನೆ ಮಾಡೋದ್ರಿಂದ. ಈ ತರ ನಮ್ಮಲ್ಲಿ ಕೌಶಲ್ಯಗಳನ್ನ ವೃದ್ಧಿ ಮಾಡೋದಕ್ಕೆ ನಮ್ಮಂತ ITI ಕಾಲೇಜುಗಳು ಸದಾ ಸಿದ್ಧವಾಗಿದ್ದಾವೆ. ಯಾರಾದ್ರೂ ಫಂಡಿಂಗ್ ಮಾಡಿದ್ರೆ ಇನ್ನೂ ಅಂತ ಹೊಸ ಹೊಸ ಅನ್ವೇಷಣೆಗಳನ್ನ ಮಾಡೋಕ್ಕೆ ನಾವು ರೆಡಿ.
ಸರ್ ಶಿವ, ಈಗ ಇಂಥ ಮೆಟೀರಿಯಲ್ಸ್ ಗಳನ್ನ ರೈತಾಪಿ ವರ್ಗದವರು ಮಾಡಿಸ್ಕೋಬೇಕಾದ್ರೆ ತಾವು ಮಾಡಿಕೊಡ್ತೀರಾ?
ಎಸ್, ಇದು ನಾವು ಯಾರೇ ರೈತರು ಬಂದು ನಮ್ಗೆ ಈ ತರ ಬೇಕು ಅಂದ್ರೆ ರೈತರಿಗೋಸ್ಕರ ವಿಶೇಷವಾಗಿ ನಾವು ಮಟೀರಿಯಲ್ ಪ್ಲಸ್ ನಮ್ಮ ಮಿನಿಮಮ್ ಚಾರ್ಜ್ ಅಲ್ಲಿ ಅವರಿಗೆ ಮಾಡಿಕೊಡ್ತೀವಿ. ನೀವು ಅದು ಕಮರ್ಷಿಯಲ್ ನಾವು ಅದು ಮಾಡಲ್ಲ. ರೈತರು ಯಾರಾದ್ರೂ ನಮ್ಮ ಫೀಲ್ಡ್ಗೆ ಬೇಕು ಅಂದ್ರೆ ನಮ್ಮ ಮ್ಯಾನ್ ಪವರ್ಗೆ ಮತ್ತು ಮಟೀರಿಯಲ್ಗೆ ಅಷ್ಟೇ ನಾವು ತೊಗೊಳ್ತೀವಿ. ಇದಕ್ಕೆ ಯಾವುದೇ ತರದ ನಮ್ಗೆ ಇನ್ನೂ ಸ್ವಲ್ಪ ಬೆನಿಫಿಟ್ ಬೇಕು ಅಥವಾ ಲಾಭ ಬೇಕಂತ ನಾವು ಮಾಡಿಕೊಡಲ್ಲ.
ಈಗ ರೈತರು ಯಾವ ರೀತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು?
ಬರ್ಬೋದು, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ. ನಂದು ಕಾಂಟ್ಯಾಕ್ಟ್ ನಂಬರ್ ಬಂದು 9449516839. ಬಸವ ITI, ಇದು ಕೆನಾಲ್ ರೋಡ್ ಇದೆ. IB ಹತ್ರ ಬಂದ್ರೆ ನಿಮ್ಗೆ ಆರಾಮ್ ಒಂದು 300 ಮೀಟರ್ ಇಂದ ಸಿಗ್ತದೆ. ಮಾನ್ವಿ ಇದೆ.
ಎಲ್ಲಿ? ರಾಯಚೂರ?
ಮಾನ್ವಿ, ರಾಯಚೂರು ಡಿಸ್ಟ್ರಿಕ್ಟ್. ಸರ್, ಇದು ಪವರ್ ಸ್ಪ್ರೇಯರ್ ಇದೆ. ಈ ಪವರ್ ಸ್ಪ್ರೇ
ಬರ್ರಿ ಬರ್ರಿ.
ಇಲ್ಲ ಓನರ್ ಇದು ಸರ್. ಇದು ಪವರ್ ಸ್ಪ್ರೇ ಅಂತೇಳಿ ಆಕ್ಚುಲಿ 4 ನಾಜಲ್ಗಳನ್ನ ಸೆಟ್ ಮಾಡಿದ್ವಿ. ಇದು ಎಲೆಕ್ಟ್ರಿಕಲ್ ಆಪರೇಟ್ ಆಗುತ್ತೆ, ಪ್ಲಸ್ ಮೆಕ್ಯಾನಿಕಲ್ ಕೂಡ ಆಪರೇಟ್ ಆಗುತ್ತೆ. ನೀವು ವೆಹಿಕಲ್ ಮೂವ್ ಮಾಡಿದ್ರು ಕೂಡ ಪಂಪಿಂಗ್ ಆಗಿ 4 ನಾಜಲ್ ಏಕ್ ಟೈಮ್ ಒಂದೇ ಟೈಮಲ್ಲಿ ಬರುತ್ತೆ. ಈಗ ಮೋಟರ್ ಸ್ಟಾರ್ಟ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ನಮ್ಮಲ್ಲಿ ಸ್ಪ್ರೇ ಆಗುತ್ತೆ. ಆನ್ ಮಾಡಿ ಸರ್. ಸರ್, 16,000 ಆಗುತ್ತೆ.
16,000.
ಹಾಂ ಸರ್.
ತಪ್ಪಿಕೊಂಡು ಹೋಗ್ಬೇಕು.
ದಬ್ಕೊಂಡು ಹೋಗ್ಬೋದು, ಕರೆಂಟ್ ಇದೆ ಎರಡು. ಅಂದ್ರೆ.